ನಮಸ್ಕಾರ ಸ್ನೇಹಿತರೆ, ಅರಿವಿನ ದಾರಿ ಕಾರ್ಯಕ್ರಮದ ಈ ಸಂಚಿಕೆಗೆ ತಮಗೆಲ್ಲರಿಗೂ ಸ್ವಾಗತ. ಈ ಸಂಚಿಕೆಯಲ್ಲಿ ಮನುಷ್ಯನ ಮನದ ವಿಕೃತಿಗಳನ್ನ ಹೇಗೆ ನೀಗಿಸೋದು ಅದರ ಬಗ್ಗೆ ಅರ್ಥ ಮಾಡ್ಕೊಳ್ತೇವೆ. ಮನಸ್ಸಿನ ಬಹಳಷ್ಟು ವಿಕೃತಿಗಳಲ್ಲಿ ಒಂದು ವಿಕೃತಿ ಮೋಹದ ವಿಕೃತಿ. ಪ್ರೀತಿ ಮತ್ತು ಮೋಹ ಎರಡೂ ಒಂದೇ ಅಂತ ಅನ್ನಿಸ್ತವೆ ಕೆಲವೊಂದು ಸಾರಿ. ಪ್ರೀತಿ ಎಲ್ಲರ ಪ್ರತಿನೂ ಇರಬೇಕು ಅಂತ ನಾವು ಹೇಳ್ತೇವೆ, ಆದರೂ ಕೂಡ ಕೆಲವೊಬ್ಬರ ಮೇಲೆ ಜಾಸ್ತಿ ಪ್ರೀತಿ ಆಗುತ್ತೆ. ಈ ಎಕ್ಸ್ಟ್ರಾ ಪ್ರೀತಿನೇ ಮೋಹನ ಅಥವಾ ಮೋಹ ಇರೋದು ತಪ್ಪ? ಮೋಹವನ್ನು ವಿಕೃತಿ ಅಂತ ಯಾಕೆ ಹೇಳ್ತೇವೆ? ಮನೋವಿಕಾರವಂತ ಯಾಕೆ ಹೇಳ್ತೇವೆ? ಭಗವಂತನಲ್ಲಿ ಪ್ರಾರ್ಥಿಸಬೇಕಾದ್ರೂ ಕೇಳ್ತೇವೆ, ಈ ಮೋಹ ಜಾಲದಿಂದ ನನ್ನನ್ನು ಬಿಡಿಸುವಂತ. ನಿಜವಾಗಲೂ ಇದು ಮೋಹದ ಜಾಲವೇ? ಇದನ್ನೆಲ್ಲ ಇವತ್ತು ನಾವು ಅರ್ಥ ಮಾಡ್ಕೊಳ್ಳೋ ಪ್ರಯತ್ನವನ್ನು ಮಾಡೋಣ. ನಮ್ಮೊಂದಿಗೆ ಸ್ಟುಡಿಯೋದಲ್ಲಿ ರಾಜಯೋಗಿನಿ ಬ್ರಹ್ಮಕುಮಾರಿ ರವಿಕಲಾ ಅಕ್ಕನವರಿದ್ದಾರೆ. ಅಕ್ಕನವರೇ ನಮಸ್ಕಾರ. ಕನ್ನಡ ಜಾನಪದ ಸಂಗೀತದಲ್ಲಿ ಬಹಳಷ್ಟು ಹಾಡುಗಳಿದ್ದಾವೆ. ಅದರಲ್ಲಿ ಒಂದು ಹಾಡು ಬಹಳ ಪಾಪ್ಯುಲರ್, ಬಹಳಷ್ಟು ಜನ ಕೇಳಿದ್ದಾರೆ ಅಂತ ನಾನು ಭಾವಿಸ್ತೇನೆ. ಭಾಗ್ಯದ ಬಳೆಗಾರ ಹೋಗಿ ಬಾನಂತವರಿಗೆ ಅಂತ. ತವರೂರು ಅಂದರೆ ಎಲ್ಲರಿಗೂ ಪ್ರೀತಿ ಇದ್ದೇ ಇರುತ್ತೆ. ಒಬ್ಬ ಹುಡುಗಿ ಮದುವೆ ಆದಮೇಲೆ ತನ್ನ ಗಂಡನ ಮನೆಗೆ ಹೋದ್ಮೇಲೆ ತವರ ಮನೆ ಯಾವಾಗಲೂ ನೆನಪಾಗತ್ತೆ ಅಂತ ಈ ಗೀತೆ ಹೇಳ್ಕೊಡುತ್ತೆ. ಈ ಗೀತೆನ ಮುಂದುವರೆದಾಗ ಅವಳು ತನ್ನ ತವರೂರು ಹೇಗಿದೆ ಅನ್ನೋದನ್ನೆಲ್ಲ ಡಿಸ್ಕ್ರೈಬ್ ಮಾಡ್ತಾಳೆ. ಮನೆ ಹೇಗಿದೆ, ಅಕ್ಕಪಕ್ಕ ಏನಿದೆ, ಅದನ್ನು ಹೇಗೆ ಗುರುತಿಸಬೇಕು ಅನ್ನೋದನ್ನ ಡಿಸ್ಕ್ರೈಬ್ ಮಾಡ್ತಾಳೆ. ಮುಂದುವರಿತಾ ಅಲ್ಲಿ ಯಾರಿಗೆ ಹೋಗಿ ಏನು ಕೊಡಬೇಕು, ನನ್ನ ತಾಯಿಗೆ ಹೋಗ್ಬಿಟ್ಟು ನೀನು ಬಳೆ ತೊಡಸು ಅಂತ ಬಳೆಗಾರನ ಕೇಳ್ಕೊಳ್ತಾಳೆ. ಇನ್ನು ಕೇಳಿದಾಗ ಅನ್ಸುತ್ತೆ ಸಹಜವಾಗಿ ಎಲ್ಲರಿಗೂ ತಮ್ಮ ಮನೆ ನೆನಪಿದ್ದೇ ಇರುತ್ತೆ. ಈಗ ತಾಯಿಯನ್ನ ಪ್ರೀತಿಸ್ತಾಳೆ, ಆದರೆ ಆ ಸೆಳೆತ, ಆ ಮೋಹ ನೆನಪು ಮಾಡಿಸ್ತೆ, ಇದು ಸರಿನೋ ತಪ್ಪೋ?
ಈಗ ತಾವೇನು ಹಾಡು ಹೇಳಿದರು, ಆ ಹಾಡನ್ನು ನಾನು ಚಿಕ್ಕಂದಿನಲ್ಲಿ ಕೇಳಿದ್ದೆ. ಆ ಸುಂದರವಾದಂತಹ ಈ ನಮ್ಮ ಕರ್ನಾಟಕದ ಐಸಿರಿ ಜನಪದ ಸಾಹಿತ್ಯದಲ್ಲಿ ಬರ್ತದೆ. ಅದು ಮಾರ್ಮಿಕವಾಗಿ ಆ ಹುಡುಗಿ ಹೊಸದಾಗಿ ಮದುವೆ ಮಾಡ್ಕೊಂಡು ಹೋಗೋಳೆ ತನ್ನ ತವರನ್ನು ನೆನಪು ಮಾಡ್ತಾಳೆ. ಸಹಜ, ಎಲ್ಲರಿಗೂ ಸಹ ನೆನಪು ಬರ್ತದೆ. ಏಕೆಂದರೆ ಯಾರೊಂದಿಗೆ ಹುಟ್ಟಿ ಬೆಳೆದ್ಲು ಆ ಮನೆ, ಆ ವಾತಾವರಣ, ಆ ಪರಿಸರ, ಆ ಪ್ರೀತಿ, ಆ ವಾತ್ಸಲ್ಯ ಅದು ನೆನಪು ಮಾಡೋದು ಸಹಜ. ಪ್ರತಿ ಹೆಜ್ಜೆಗೂ ಪ್ರತಿ ತುತ್ತನ್ನು ತಿನ್ನುವಾಗಲೂ ಸಹ ತನ್ನ ಮನೆಯವರನ್ನು, ತನ್ನ ಆತ್ಮೀಯರನ್ನು, ತನ್ನ ರಕ್ತ ಸಂಬಂಧಿಕರನ್ನು ಅವಳು ನೆನಪು ಮಾಡ್ತಾಳೆ. ಅದೇ ರೀತಿ ಹಬ್ಬ ಬಂತು, ಆ ಬಳೆಗಾರ ಅವಳ ಮನೆಗೆ ಬರ್ತಾನೆ. ತಾನು ಬಳೆ ತೊಟ್ಕೊಳ್ಳುವ ಮೊದಲು ಅವಳು ನೆನಪು ಮಾಡ್ತಾಳೆ ತನ್ನ ತಾಯಿಯನ್ನು.
ಯಾಕೆಂದ್ರೆ ಅಷ್ಟು ವರ್ಷ ತನ್ನ ತಾಯಿ ತನಗಾಗಿ ನೆನಪು ಮಾಡಿ ಬಳೆಯನ್ನು ತೊಡಸಿದ್ಲು. ಆ ನೆನಪು ಅವಳಿಗೆ ಬರ್ತದೆ. ಹಾ, ಬಳೆಕಾರನಿಗೆ ಹೇಳ್ತಾಳೆ, ನೀನು ನನಗೆ ಬಳೆ ಕೊಡುವ ಮೊದಲು ನನ್ನ ತಾಯಿಗೆ ನೀನು ಬಳೆ ಕೊಟ್ಟು ಬಾ. ನನ್ನ ತಾಯಿಗೆ ಎಂತಹ ಬಳೆಗಳು ಇಚ್ಛೆಯೋ ಇಷ್ಟವೋ ಅವಳು ಅಪೇಕ್ಷೆ ಪಡ್ತಾಳೆಯೋ ಅಂತಹ ಬಳೆಗಳನ್ನು ನೀನು ತೊಡಸಿ ಬಾ ಅಂತ ಹೇಳ್ತಾಳೆ. ಇದು ನನ್ನ ದೃಷ್ಟಿಕೋನದಲ್ಲಿ ತಪ್ಪಂತೂ ಅಲ್ಲ. ಯಾಕೆಂದ್ರೆ ನಾನು ಉಪಕಾರವನ್ನು ಅವರಿಂದ ಮಾಡಿಸ್ಕೊಂಡೇನೆ, ಅವರ ಉಪಕಾರದ ಭಾರ ನನಗಿದೆ, ಅವ್ರು ನನ್ನವರು, ನನ್ನ ಸುಖ ದುಃಖವನ್ನು ಹಂಚಿಕೊಳ್ಳುವವರು. ಇವತ್ತಿಗೂ ಸಹ ನನಗೆ ಆರೋಗ್ಯ ಸರಿ ಇಲ್ಲ ಅಂತ ಒಂದು ಮೆಸೇಜಲ್ಲಿ ಕೊಟ್ಟರೆ ನೊನ್ ನೋಯುವವರು ಅವರು. ಮತ್ತೆ ಮತ್ತೆ ಬಾರಿ ಬಾರಿ ಪ್ರಶ್ನೆ ಕೇಳುವವರು ಅವರು, ಹೆಂಗಿದ್ದೀಯಾ ಹಿಂಗಿದ್ದೀಯಾ, ಸರಿ ಆಯ್ತಾ, ಹಿಂಗೆ ಮಾಡು ಹಂಗೆ ಮಾಡು, ಸರಿ ಆದ ತಕ್ಷಣ ಹೇಳು, ಇಲ್ಲಾಂದ್ರೆ ನಾನೇ ಬರ್ತೇನೆ ನೋಡ್ಕೊಳ್ಳಿಕ್ಕೆ ಅಂತ ಸ್ಪಂದಿಸುವಂಥವ್ರು ಅವರು. ಬಲೆ ಈ ಮನೆಯಲ್ಲಿ ಅವಳಿಗೆ ಅತ್ತೆ ಇದ್ದಾಳೆ, ಅಥವಾ ಇನ್ನ ಗಂಡನ ತಂಗಿಯರು, ಮತ್ತಿನ್ನೂ ಇನ್ನೂ ಅನೇಕ ಸಂಬಂಧಿಕರಿದ್ದಾರೆ ಈ ಮನೆಯಲ್ಲಿ. ಅತ್ತೆ ಮನೆಯಲ್ಲಿ ಅವಳಿಗೆ ಈ ಎಲ್ಲ ಸಂಬಂಧಿಕರಿದ್ರು ಸಹ ಆ ಬಳೆಗಾರ ಬಂದಾಗ ಅವಳು ನೆನಪು ಮಾಡ್ಕೊಳ್ಳೋದು ತನ್ನ ತಾಯಿಯನ್ನ, ತನ್ನ ತವರೂರನ್ನ. ಯಾಕೆ ಅಂತ ಒಂದು ಪ್ರಶ್ನೆ ಕೇಳಿದ್ರೆ ಸೂಕ್ಷ್ಮದಲ್ಲಿ ಎಲ್ಲೋ ಒಂದು ಮೋಹದ ಎಳೆ ಇದೆ. ಈ ಮೋಹದ ಎಳೆ ಪ್ರೀತಿಯಿಂದ ಬಂದಿದೆ. ಎಲ್ಲಿ ಅತಿಯಾಗಿ ಪ್ರೀತಿ ಇದೆಯೋ ಖಂಡಿತವಾಗಿ ಆ ಪ್ರೀತಿ ಮೋಹದಲ್ಲಿ ಪರಿವರ್ತನೆ ಆಗ್ತದೆ, ಸತ್ಯ. ಇದು ಅತಿಯಾದಾಗ ಅದು ದುಃಖಕ್ಕೆ ಕಾರಣವಾಗಬಾರದು ಅಂತ ಅಧ್ಯಾತ್ಮ ಹೇಳ್ತದೆ. ಪ್ರೀತಿ ಎಲ್ಲರೊಂದಿಗೆ ಇರಬೇಕು ಸತ್ಯ, ಆದ್ರೆ ಆ ಪ್ರೀತಿ ಮೋಹದಲ್ಲಿ ಪರಿವರ್ತನೆಯಾಗಿ ನನ್ನ ದುಃಖಕ್ಕೆ ಕಾರಣವಾಗಬಾರ್ದು. ಸರಿ, ಅವಳಿಗೆ ಕೊಟ್ಟು ಬಾ, ನೀನು ಬಳೆಗಳನ್ನ ತೊಡಸಿ ಬಾ ಅಂತ ಒಂದು ಮಾನವೀಯತೆಯ ದೃಷ್ಟಿಕೋನದಿಂದ ಅಥವಾ ತನ್ನ ಹೆತ್ತವರನ್ನ ನೆನಪು ಮಾಡಿಕೊಂಡು ಅವ್ರಿಗೆ ಕೊಡುವಂತಹ ಸ್ನೇಹ ಗೌರವಗಳನ್ನ ನೆನೆಸಿ ಅವಳು ಆ ಕ್ರಿಯೆಯನ್ನ ಪ್ರಚೋದಿಸಿದ್ದು ಫೈನ್. ಆದ್ರೆ ಅವರನ್ನ ನೆನೆಸಿ ಅವಳು ಇಲ್ಲಿ ದುಃಖಿಯಾದ್ರೆ, ಅಥವಾ ಅವ್ರು ನನಗ್ ಮಾಡ್ತಾ ಇರ್ತಾರೆ ನೀವೇನ್ ಮಾಡ್ತೀರಿ ಅಂತ ಇಲ್ಲಿ ಅವರೊಂದಿಗೆ ಜಗಳ ಕಾಯ್ದದ್ದಾದ್ರೆ, ಅಥವಾ ಇವರ ಮೇಲಿನ ಈರ್ಷ್ಯ ದ್ವೇಷಗಳಿಂದ ಅವರಿಗೆ ಹೆಚ್ಚು ಸಪೋರ್ಟನ್ನ ಕೊಡ್ಲಿಕ್ಕೆ ಹೋದ್ರೆ ಅದು ತಪ್ಪು ಅನ್ನಿಸ್ತದೆ. ಅದು ಮೋಹದ ರೂಪ ಅಂತ ನನ್ನ ಅನಿಸಿಕೆ.
ಹ್ಮ್ ಹ್ಮ್
ಯಾಕೆಂದ್ರೆ ಆ ರೂಟ್ ಮ್ಯಾಪ್ ಏನ್ ಕೊಡ್ತಾ ಇದ್ದಾಳೆಯೋ ಆ ರೂಟ್ ಮ್ಯಾಪ್ ಎಲ್ಲವೂ ಅವಳಿಗೆ ತನ್ನ ಬಾಲ್ಯವನ್ನ, ಈ ಮನೆಗೆ ಬರುವ ಮೊದಲು, ಈ ಹೊಸಿಲನ್ನ ತುಳಿಯುವ ಮೊದಲು ತನ್ನನ್ನ ತನ್ನ ಒಂದೊಂದು ದಿನವನ್ನ, ತನ್ನ ಒಂದೊಂದು ಕ್ಷಣವನ್ನ ಅವ್ರ ಜೊತೆಗೆ ಏನ್ ಕಳೆದಿದ್ಲು, ಆ ಪರಿಸರದಲ್ಲಿ ಏನ್ ಕಳೆದಿದ್ಲು, ಆ ಪ್ರಕೃತಿಯಲ್ಲಿ ಏನು ತನ್ನ ಕ್ಷಣಗಳನ್ನ ಸಾರ್ಥಕಗೊಳಿಸಿಕೊಂಡಿದ್ಲು, ಅವುಗಳನ್ನ ನೆನೆದು ನೆನೆದವಳು ಖುಷಿಯೂ ಪಡ್ತಾಳೆ, ಆದ್ರೆ ಜೊತೆ ಜೊತೆಗೆ ದುಃಖವನ್ನ ಪಡ್ತಾಳೆ. ದುಃಖವನ್ನ ಪಡ್ಲಿಕ್ಕೆ ಕಾರಣ ಅವರಿಂದ ದೂರ ಆದೆ ಅಂತ. ಒಂದ್ ಸಮಯಕ್ಕೆ ಇಲ್ಲಿ ಆ ಪರಿಸರ ಅವಳಿಗೆ ಸಿಕ್ಕಿಲ್ಲ ಅಂದ್ರೆ, ಆ ಪ್ರೀತಿ ವಾತ್ಸಲ್ಯ ಅವಳಿಗೆ ಸಿಕ್ಕಿಲ್ಲ ಅಂತಂದ್ರೆ, ಆ ಒಂದು ಸಂಬಂಧ ಇಲ್ಲಿ ಬೆಳಿಲಿಲ್ಲ ಅಂದ್ರೆ ಇಲ್ಲಿಯ ಸಂಬಂಧಿಕರ ಜೊತೆಗೆ, ಆವಾಗ ಖಂಡಿತವಾಗಿ ಅವಳು ನೋವನ್ನ ಅನುಭವ ಮಾಡ್ತಾಳೆ. ಆಗ ಇನ್ನೂ ಹೆಚ್ಚು ಹೆಚ್ಚು ಅವಳ ಎಳೆತ, ಮಾನಸಿಕ ಎಳೆತ ದುರ್ಬಲತೆಯ ರೂಪದಲ್ಲಿ ತನ್ನ ತವರನ್ನ ನೆನೆಸ್ತದೆ. ಆ ತವರಿನ ನೆನಪು ಆಗ ಅವಳಿಗೆ ಇನ್ನೂ ಹೆಚ್ಚು ದುಃಖವನ್ನು ಕೊಟ್ಟದ್ದಾದ್ರೆ ಅದು ಮೋಹ.
ಹ್ಮ್
ಆದ್ರೆ ಇಲ್ಲಿ ಅಧ್ಯಾತ್ಮ ಕಡಿವಾಣವನ್ನ ಹಾಕ್ತದೆ.
ಈ ಪ್ರೀತಿಗೂ ಮೋಹಕ್ಕೂ ವ್ಯತ್ಯಾಸವನ್ನ ಆಧ್ಯಾತ್ಮ ವಿಜ್ಞಾನ ನಮಗೆ ಕಲಿಸಿಕೊಡುತ್ತದೆ.
ಹ್ಮ್ ನೀವು ವ್ಯತ್ಯಾಸ ಇದೆ ಅಂತ ಹೇಳ್ತಿರಲ್ಲ, ಆ ಬಹಳ ಜಾಸ್ತಿ ಆದ ಪ್ರೀತಿಯೇ ಮೋಹ ಅನ್ನೋದು ಒಂದು ಕಾಮನ್ ಅಂಡರ್ಸ್ಟ್ಯಾಂಡಿಂಗು ಮಿಸ್ಅಂಡರ್ಸ್ಟ್ಯಾಂಡಿಂಗು, ಅದನ್ನ ನೀವು ನಿರ್ಣಯ ಮಾಡಿ ನಿಮ್ಗೆ ಕೇಳಬೇಕು. ಆದರೆ ಪ್ರೀತಿ ಅನ್ನೋದು ಸರಿ ಅಂದಾಗ ಅದು ಬಹಳ ಜಾಸ್ತಿ ಆಗೋದ್ರಿಂದ ತಪ್ಪೇನು?
ಅತಿ ಆದರೆ ಯಾವುದಾದ್ರೂ ವಿಷನೇ. ಅತಿಯಾಗಿ ಏನು ತಿಂದ್ರೂ ಅದು ವಿಷನೇ. ಅದು ಪ್ರೀತಿ ಇರ್ಬೋದು, ಅದು ಗುಲಾಬ್ ಜಾಮೂನ್ ಇರ್ಬೋದು. ನನಗೆ ಗುಲಾಬ್ ಜಾಮೂನ್ ಅಂದರೆ ಬಹಳ ಇಷ್ಟ. ಈಗ ಗುಲಾಬ್ ಜಾಮೂನೇ ತಿಂತೀನಿ ಅಂತಂದ್ರೆ ಹೆಂಗೆ?
ಹ್ಮ್
ಅದು ಒಳ್ಳೆ ನರಿಶ್ಮೆಂಟ್ ಅಲ್ಲ. ಇನ್ನು ಎರಡನೆಯದು, ನನಗೆ ಗುಲಾಬ್ ಜಾಮೂನ್ ಇಷ್ಟ, ನನಗೆ ಗುಲಾಬ್ ಜಾಮೂನ್ ನೋಡಿದ್ರೆ ಅದೇ ಸ್ವರ್ಗ.
ಹ್ಮ್
ಸರಿ, ಇಡೀ ದಿನ ಗುಲಾಬ್ ಜಾಮೂನೇ ಕೊಟ್ಟರು ಇಡೀ ತಿಂಗಳು ನಿಮಗೆ ಇನ್ನೇನು ಕೊಡಲೇ ಇಲ್ಲ, ಬರೀ ಗುಲಾಬ್ ಜಾಮೂನೇ ನಿನಗಿಷ್ಟ ಅಲ್ಲ ತಿನ್ನು ಅಂತ ಇಡೀ ತಿಂಗಳು ಯಾವಾಗ ಹಸಿವೋ ಅವಾಗ ಗುಲಾಬ್ ಜಾಮೂನ್ ಇಟ್ಟರೆ
ತಿನ್ಲಿಕ್ಕಾಗ್ಲಿಕ್ಕಿಲ್ಲ,
ಒಂದು ತಿಂಗಳ ಕಳೀತಂದ್ರೆ ಆಮೇಲೆ ಏನಂತೀರ?
ಸಾಕಪ್ಪ ಅಂತೇಳಿ
ಇನ್ ಮುಂದೆ ನನ್ನ ಮುಂದೆ ನೀನು ಗುಲಾಬ್ ಜಾಮೂನ್ ತರಬೇಡ, ಗುಲಾಬ್ ಜಾಮೂನ್ ಅಂತ ನಿನ್ನ ಹೆಸರನ್ನು ಎತ್ತು ಕೊಡೋದು ಅಂದರೆ ಅತಿ ಆಗ್ಬಿಡ್ತದೆ ಅದು.
ಗುಲಾಬ್ ಜಾಮೂನ್ ತರವಾಗಿಲ್ಲ. ಹ್ಮ್
ಅತಿ ಆದರೆ ಯಾವುದಾದ್ರೂ ವಿಷನೇ.
ಹ್ಮ್
ಅದಕ್ಕೆ ಅತಿ ಬೇಡವೆಲ್ಲಿಯೂ ಮಂಕುತಿಮ್ಮ ಅಂತ ಹೇಳಿ. ಎಲ್ಲಿಯೂ ಅತಿ ಇರಬಾರ್ದು. ಸರಸದಲ್ಲಾಗ್ಲಿ ವಿರಸದಲ್ಲಾಗ್ಲಿ ಎರಡೂ ಅತಿ ಸರಿಯಲ್ಲ. ಸಿಹಿಯಲ್ಲಿ ಕಹಿಯಲ್ಲಿ ಅಲ್ಲ. ಸಮತೆ, ಸಂತುಲತೆ ಜೀವನದ ಸಫಲತೆಯ ಸಾರ.
ಹ್ಮ್ ಹೆಚ್ಚಾಗೋದ್ರ ಬಗ್ಗೆ ನಾವು ಮಾತಾಡ್ತೇವಲ್ಲ, ಕೆಲವೊಂದು ಸಾರಿ ಎಕ್ಸೆಸ್ ಅಲ್ಲಿ ಆಗ್ಬಿಡುತ್ತೆ, ಬಹಳಷ್ಟು ವಸ್ತುಗಳು ಎಕ್ಸೆಸ್ ಅಲ್ಲಿ ಆಗ್ತವೆ. ಅವಾಗ ನಾವು ಅದನ್ನ ಅಟ್ಯಾಚ್ಮೆಂಟ್ ಅಂತೇವೆ, ಮೋಹ ಅಂತ ಹೇಳ್ತೇವೆ. ಈಗ ಕೆಲವೊಬ್ಬರಿಗೆ, ನಾನು ಯಂಗ್ ಪೀಪಲ್ ಬಗ್ಗೆ ಮಾತನಾಡ್ತೇನೆ, ಯಾರು ನಮ್ಮ ಯುವ ಮಿತ್ರರು ನೋಡ್ತಾ ಇದ್ದಾರೆ ಅವ್ರ ಬಗ್ಗೆ ಮಾತನಾಡ್ತೇನೆ. ಈಗಿನ ಹೊಸ ಟ್ರೆಂಡ್ ಏನು ಅಂದರೆ, ನಾನು ಯಾರ ಜೊತೆ ಮಾತನಾಡ್ತೇನೋ, ಯಾರ ಜೊತೆ ನನ್ನ ಸಂಬಂಧ ಐತಿಯೋ, ರಿಲೇಷನ್ಶಿಪ್ ಅಂತ ಜನ ಏನು ಕರೀತಾರೋ, ನನ್ನ ಸ್ನೇಹಿತ ಅಥವಾ ನನ್ನ ಗೆಳತಿ ಯಾರಾದರೂ ಇದ್ದರೆ ಅವ್ರ ಜೊತೆ ನಾನು ದಿವಸ ಮಾತಾಡ್ತೇನೆ ಅಂದ್ಕೊಳ್ಳಿ, ಅವ್ರ ಜೊತೆ ನನ್ನ ಸಂಬಂಧ ಹತ್ತಿರದ ಸಂಬಂಧ ನಾವು ಬೆಳೆಸ್ಕೊಂಡಿದ್ದೇವೆ ಅಂದ್ಕೊಂಡ್ರೆ, ಕೆಲವೊಂದು ಸಾರಿ ಅವರು ಬೇರೆಯವ್ರ ಜೊತೆ ಮಾತನಾಡ್ತಾರೆ, ಬೇರೆಯವ್ರ ಜೊತೆ ಕಾಲ ಕಳೀತಾರೆ ಅಂದರೂ ಕೂಡ ನಮಗೆ ಅದು ಅಸಹ್ಯ ಆಗುತ್ತೆ. ಯಾವಾಗ ಅನ್ಸುತ್ತೆ, ಇವ್ರು ನಮ್ಮನ್ನು ಬಿಟ್ಟು ಅವ್ರ ಜೊತೆ ಯಾಕೆ ಕಾಲ ಕಳೀತಾರೆ, ಅಲ್ಲಿ ಯಾಕೆ ಹೋಗ್ತಾ ಇದ್ದಾರೆ. ಅದರಿಂದ ಆ ಅಟ್ಯಾಚ್, ನಮಗೆ ಪ್ರೀತಿ ಇದೆ, ಆದರೆ ಆ ಅಟ್ಯಾಚ್ಮೆಂಟ್ ಲೆವೆಲ್ಗೆ ಅದು ಬಹಳ ಎಕ್ಸೆಸ್ ಆಗಿದ್ರಿಂದ ಅವರು ಬೇರೆ ಏನು ಮಾಡಿದ್ರು ನನಗೆ ಈರ್ಷ್ಯೆ ಆಗುತ್ತೆ, ಬೇರೆಯವ್ರ ಜೊತೆ ಸಮಯ ಕಳೆದ್ರೂ ಕೂಡ ನನಗೆ ಕಷ್ಟ ಅಂತ ಅನುಭವ ಆಗುತ್ತೆ. ಆದರೆ ಇದನ್ನು ಕೂಡ ನಾವು ಪ್ರೀತಿಯ ಒಂದು ಸ್ವರೂಪ ಅಂತ ಒಪ್ಕೊಳ್ಬೇಕು, ಅಥವಾ ಈ ಲೆವೆಲ್ಗೆ ನಾವು ಬಂದಿದ್ದೇವೆ ಅಂದ್ರೆ ನಮ್ಮನ್ನೇನಾದ್ರೂ ನಾವು ಸರಿ ಮಾಡ್ಕೊಳ್ಳೋ ಅವಶ್ಯಕತೆ ಇದೆಯೋ?
ಪ್ರೀತಿಯ ಸ್ವರೂಪ ಅಂತ ಅಂದ್ಕೊಂಡ್ರು ಇದು ಅತಿ ಆಯ್ತು. ಯಾಕೆಂದ್ರೆ ಯಾರೋ ಒಬ್ಬ ನೋಡ್ಲಿಲ್ಲ ಇವಳನ್ನ, ಆದ್ರೂ ಅವಳು ಅವನು ಇವಳನ್ನೇ ನೋಡ್ತಾ ಇದ್ದಾನೆ ಅಂತ ಅವನ ಮೇಲೆ ದ್ವೇಷ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತೀವಿ. ಅಥವಾ ಇನ್ಯಾರೋ ಅವರ ಬಗ್ಗೆ ಸ್ವಲ್ಪ ಅನುಕಂಪದ ಮಾತನಾಡಿದ್ರೆ ಈರ್ಷ್ಯೆ ಮಾಡ್ಲಿಕ್ಕೆ ಪ್ರಾರಂಭ ಮಾಡ್ತೀವಿ. ಏಕೆಂದ್ರೆ ಈ ಮೋಹ ಅನ್ನೋದು ಈರ್ಷ್ಯೆ ದ್ವೇಷಗಳಿಗೆ ಜನನಿ ಅಂತ ಅಂದ್ರೆ ತಪ್ಪಾಗ್ಲಾರ್ದು. ಎಲ್ಲಿ ಮೋಹ ಇದೆಯೋ ಅಲ್ಲಿ ಈರ್ಷ್ಯೆ ಹಾಗೂ ದ್ವೇಷ ಜೊತೆ ಜೊತೆಯಾಗಿ ಹೋಗ್ತವೆ. ಯಾರು ಅದೇ ವ್ಯಕ್ತಿಯನ್ನ, ಅದೇ ವಸ್ತುವನ್ನ, ಅದೇ ಸ್ಥಾನವನ್ನ ಪ್ರೀತಿಸಿದ್ದ ಆದ್ರೆ ನಾನು ಅವ್ರ ಮೇಲೆ ದ್ವೇಷವನ್ನ ಮಾಡ್ತೇನೆ. ಅವ್ರು ಎಲ್ಲಿ ನನ್ನಿಂದ ಕಸ್ಕೊಳ್ತಾರೋ, ನನ್ನಿಂದ ಅದು ಎಲ್ಲಿ ದೂರ ಹೋಗ್ಬಿಡುತ್ತದೋ, ಆ ವ್ಯಕ್ತಿ ಇರ್ಬೋದು, ಆ ವಸ್ತು ಇರ್ಬೋದು, ಅವಾಗ ಯಾವ ವ್ಯಕ್ತಿ ಅದನ್ನ ನೋಡ್ತಾನೆಯೋ, ಯಾವ ವ್ಯಕ್ತಿ ಬಯಸ್ತಾನೆಯೋ, ಯಾವ ವ್ಯಕ್ತಿ ಅದನ್ನ ಪಡ್ಕೊಳ್ತಾನೆಯೋ ಅವನನ್ನ ದೂರ ಇರಿಸ್ಲಿಕ್ಕೆ ಪ್ರಯತ್ನ ಮಾಡ್ತೇನೆ. ಅವನನ್ನ ನಾನು ದ್ವೇಷ ಮಾಡ್ಲಿಕ್ಕೆ ಪ್ರಾರಂಭ ಮಾಡ್ತೇನೆ. ಅವನು ಸಮೀಪಕ್ಕೆ ಬಂದ್ರೆ ಅದನ್ನ ಸಹನೆ ಮಾಡ್ಲಿಕ್ಕೆ ಆಗಲ್ಲ. ಯಾಕೆಂದ್ರೆ ಆ ವ್ಯಕ್ತಿ ಇದೇ ವ್ಯಕ್ತಿಯನ್ನ, ಅದು ಹುಡುಗಿ ಇರ್ಬೋದು, ಅದು ವಸ್ತು ಇರ್ಬೋದು, ಅವನು ಸಹ ಅದನ್ನೇ ಇಚ್ಛೆ ಪಡ್ತಾನೆ ಅಂದಾಗ ಆ ವ್ಯಕ್ತಿಯನ್ನ ನಾನು ದ್ವೇಷ ಮಾಡ್ತೇನೆ. ಇನ್ನು ಆ ವ್ಯಕ್ತಿಗೆ ಅಲ್ಲಿ ಸಿಕ್ತು ಅಂತಂದ್ರೆ ಆ ಹುಡುಗಿ ಇರ್ಬೋದು, ಆ ವಸ್ತು ಇರ್ಬೋದು, ಆಗ ಈರ್ಷ್ಯೆ ಪ್ರಾರಂಭವಾಗ್ತದೆ. ನನಗ್ ಸಿಗದೇ ಇದ್ದದ್ದು ಅವನಿಗೆ ಸಿಕ್ತಲ್ಲ.
ಬೇರೆಯವ್ರಿಗೆ ಹೇಗೆ ಸಿಕ್ತು ಅಂತ.
ಅದಕ್ಕೆ ಈ ಪ್ರೀತಿ ಪ್ರೀತಿಯಲ್ಲೇ ಉಳಿದ್ರೆ ಅದು ಒಳ್ಳೇದು, ಪ್ರೇಮದಲ್ಲಿ ಉಳಿದ್ರೆ ಅದು ಫೈನ್, ಪಾಸಿಟಿವ್. ಆದ್ರೆ ಅದು ಮೋಹಕ್ಕೆ ಹೋದ್ರೆ ನೆಕ್ಸ್ಟ್ ಸ್ಟೆಪ್ಪೇ ಈರ್ಷ್ಯೆ ಅಥವಾ ದ್ವೇಷ. ಅದು ಮನುಷ್ಯನನ್ನ ಮುಂದಕ್ಕೆ ಒಯ್ಯೋದಿಲ್ಲ, ಮನುಷ್ಯನನ್ನ ಇನ್ನೂ ಅಧೋಗತಿಗೆ ಒಯ್ತದೆ.
ಹ್ಮ್
ಏಕೆಂದ್ರೆ ಅವನ ಮಾನಸಿಕ ಸ್ಥಿತಿ ಸಂತುಲತೆಯನ್ನು ಕಳೆದುಕೊಳ್ಳುತ್ತದೆ.
ಹ್ಮ್.
ಅವಾಗ ಅವನ ದುಃಖ, ಅವನ ನೋವು ಪ್ರಾರಂಭವಾಗ್ತದೆ.